ಇದು ನನ್ನ ಮೊದಲ ಚಾನೆಲ್. ಇದರಲ್ಲಿ ನಾನು ನಿಮಗೆ ನೈಜ ಘಟನೆ ಆಧಾರಿತ ರಹಸ್ಯವಾದ ಹಾಗೂ ಭಯಾನಕ ಕಥೆಗಳನ್ನು ಹೇಳ್ತೇನೆ. ಈ ನನ್ನ ಪ್ರಯತ್ನಕ್ಕೆ ನಿಮ್ಮ ಸಹಾಯ ಅತ್ಯವಶ್ಯಕ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಕತೆ ಶುರುವಾಗುತ್ತೆ ನಮ್ಮ ಪಕ್ಕದ ರಾಜ್ಯ ಕೇರಳದಿಂದ. ಕೇರಳದಲ್ಲಿ ನವೀನ್ ಎಂಬುವವರು ಬಹಳ ವರ್ಷಗಳ ಹಿಂದೆ ಪುನರ್ನಿರ್ಮಿಸಲಾದ ಹಳೆಯ ದೇವಸ್ಥಾನದ ಬಳಿ ವಾಸವಿರುತ್ತಾರೆ. ಪುನರ್ನಿರ್ಮಾಣ ಮಾಡುವ ಮೊದಲು ಅಲ್ಲಿ ದೇವಸ್ಥಾನವಿದೆ ಎಂದು ಯಾರಿಗೂ ತಿಳಿದಿರಲಿಲ್ಲ. ದೇವಾಲಯ ಇರುವ ಭೂಮಿ ಬಹಳಷ್ಟು ಕಷ್ಟಗಳನ್ನು ಎದುರಿಸುತ್ತಿದ್ದ ರಾಜನವರ ಕುಟುಂಬಕ್ಕೆ ಸೇರಿರುತ್ತೆ. ಬೇರೆ ಸ್ಥಳದಲ್ಲಿ ಇದೇ ರೀತಿಯ ಕಷ್ಟಗಳನ್ನು ಇನ್ನೊಂದು ಕುಟುಂಬವು ಎದುರಿಸುತ್ತಿರುತ್ತೆ. ಅದುವೇ ಭಾಸ್ಕರನವರ ಕುಟುಂಬ. ಭಾಸ್ಕರನವರ ಕುಟುಂಬ ಜ್ಯೋತಿಷಿಯನ್ನು ಸಂಪರ್ಕಿಸ್ತಾರೆ. ಆಗ ಅವರ ಕುಟುಂಬದ ಹಳೆಯ ಮನೆಯಲ್ಲಿ ದೇವಿ ದೇವಾಲಯವಿತ್ತು ಹಾಗೂ ಆ ದೇವಿಯು ನಿಮ್ಮ ಬಗ್ಗೆ ಅತೃಪ್ತಳಾಗಿದ್ದಾಳೆ ಎಂದು ಜ್ಯೋತಿಷಿ ಹೇಳ್ತಾರೆ. ಅವರ ಎಲ್ಲ ತೊಂದರೆಯನ್ನು ಸರಿಪಡಿಸಲು ದೇವಾಲಯ ಪುನರ್ನಿರ್ಮಾಣ ಅನಿವಾರ್ಯವಾಗುತ್ತೆ. ಭಾಸ್ಕರನವರ ಕುಟುಂಬ ರಾಜನವರ ಕುಟುಂಬವನ್ನು ಹುಡುಕುತ್ತೆ ಮತ್ತು ಎರಡೂ ಕುಟುಂಬಗಳು ಒಟ್ಟಾಗಿ ತೊಂದರೆ ಸರಿಪಡಿಸಲು ದೇವಾಲಯ ನಿರ್ಮಿಸಲು ಮುಂದುವರಿತಾರೆ. ಆಗ ದೇವಾಲಯ ನಿರ್ಮಿಸೋದು ಮತ್ತು ಅದನ್ನು ಉಳಿಸಿಕೊಳ್ಳೋದು ಕಷ್ಟವಾಗುತ್ತೆ. ಆದ್ದರಿಂದ ಅವರು ಸ್ಥಳೀಯರಿಂದ ಸಹಾಯ ಪಡೆದುಕೊಳ್ತಾರೆ ಮತ್ತು ಶೀಘ್ರದಲ್ಲೇ ಅಲ್ಲಿ ಒಂದು ದೇವಸ್ಥಾನ ನಿರ್ಮಿಸ್ತಾರೆ. ಆಗ ಆ ಪ್ರದೇಶದ ಜನರಿಗೆ ದೇವಾಲಯ ಅಲ್ಲಿ ಇರುವುದರಿಂದ ಸಂತೋಷ ಪಡ್ತಾರೆ. ಆದರೆ ಅದು ಅಲ್ಪಾವಧಿಯ ಸಂತೋಷವಾಗಿರುತ್ತೆ. ಹೆಚ್ಚಿನ ಜನರು ದೇವಸ್ಥಾನಕ್ಕೆ ಭೇಟಿ ನೀಡ್ತಾರೆ. ಅವರಿಗೆ ಯಾವುದೇ ತರಹದ ಸಮಸ್ಯೆ ಸಹ ಆಗಿರಲ್ಲ. ಆದರೆ ಯುವತಿಯರು ಮತ್ತು ಅವಿವಾಹಿತರು ಆ ದೇವಸ್ಥಾನಕ್ಕೆ ಭೇಟಿ ನೀಡಿದ ನಂತರ ವಿಚಿತ್ರ ನಡವಳಿಕೆ ಪ್ರದರ್ಶಿಸ್ತಾರೆ. ಅದರಲ್ಲಿ ದಿವ್ಯ ಮೊದಲ ಬಲಿಪಶು. ದಿವ್ಯ ನವೀನ್ ಅವರ ಪಕ್ಕದ ಮನೆಯವಳು. ಅವಳು ತುಂಬ ಸುಂದರಿ ಮತ್ತು ನಾಚಿಕೆ ಸ್ವಭಾವದವಳಾಗಿರ್ತಾಳೆ. ಪರೀಕ್ಷೆಗೆ ಹೋಗುವಾಗ ಅನೇಕ ಬಾರಿ ಹೋದಂತೆ ಆಶೀರ್ವಾದ ಪಡೆಯಲು ದೇವಸ್ಥಾನಕ್ಕೆ ಹೋಗಬೇಕು ಅಂತ ನಿರ್ಧರಿಸ್ತಾಳೆ.
ಆದರೆ ಆ ನಿರ್ದಿಷ್ಟ ದಿನ ಭಯಾನಕವಾಗಿ ಏನೋ ನಡೆಯುತ್ತೆ. ಅವಳು ಏನು ನೋಡಿದ್ಲು ಅಥವಾ ಅವಳಿಗೇನಾಯಿತು ಎಂಬುದನ್ನು ಹೇಳಲಾಗಲಿಲ್ಲ. ಆದರೆ ಅವಳು ಆ ದೇವಸ್ಥಾನದಿಂದ ಕಿರುಚುತ್ತಾ ಹೊರಗೆ ಓಡಿ ಹೋಗ್ತಾಳೆ. ಅವಳು ತೀವ್ರ ಜ್ವರದಿಂದ ಬಳಲ್ತಿರ್ತಾಳೆ ಮತ್ತು ಆಸ್ಪತ್ರೆಗೆ ದಾಖಲು ಮಾಡಲೇಬೇಕಾಗಿ ಬರುತ್ತೆ. ಆಸ್ಪತ್ರೆಗೆ ದಾಖಲಾಗುವಾಗ ಅವಳ ಜ್ವರ ಅಸಹಜ ಮಟ್ಟಕ್ಕೆ ಏರುತ್ತೆ ಮತ್ತು ಅವಳು ಭ್ರಮೆಗೊಳ್ತಾಳೆ. ಅವಳನ್ನು ಕಟ್ಟಿ ಹಾಕಿ ನಿರ್ಬಂಧಿಸಬೇಕಾಗತ್ತೆ. ಅವಳ ಜ್ವರ ಕಾಲಕ್ರಮೇಣ ಕಡಿಮೆ ಆಗುತ್ತೆ. ವೈದ್ಯರು ಅವಳನ್ನು ಮನೆಗೂ ಕಳಿಸ್ತಾರೆ. ಯಾಕೆಂದರೆ ಅವಳಿಗಿನ್ನೇನೂ ಮಾಡಲು ಸಾಧ್ಯವಿರಲಿಲ್ಲ. ಅವಳ ಮಾನಸಿಕ ಆರೋಗ್ಯ ಸಂಪೂರ್ಣವಾಗಿ ಹಾಳಾಗುತ್ತೆ. ಅವಳು ಭ್ರಮೆಯಲ್ಲಿರ್ತಾಳೆ ಮತ್ತು ನೆನಪಿನ ಶಕ್ತಿ ಸಹ ಕಳೆದುಕೊಳ್ತಾಳೆ. ಅವಳು ತುಂಬ ಪ್ರೀತಿಸ್ತಿದ್ದ ನವೀನನ ಸೊಸೆಯನ್ನೂ ಸಹ ಅವಳು ಗುರುತಿಸಲಿಲ್ಲ. ಅವಳು ಚಿಕ್ಕವಳಿದ್ದಾಗಿಂದಲೂ ಅವಳ ಆತ್ಮೀಯ ಸ್ನೇಹಿತನಾಗಿದ್ದ ನವೀನನ ಮಗನನ್ನೂ ಸಹ ಅವಳು ಗುರುತಿಡಿಯಲ್ಲ. ಅವಳು ಅಸಂಬದ್ಧವಾಗಿ ಮಾತನಾಡ್ತಿರ್ತಾಳೆ ಮತ್ತು ಹಿಂಸಾತ್ಮಕಲಾಗಿರ್ತಾಳೆ. ಅವಳು ಅರ್ಥವಿಲ್ಲದ ವಿಷಯಗಳ ಬಗ್ಗೆ ಮಾತನಾಡ್ತಿರ್ತಾಳೆ, ಭ್ರಮೆಗೊಳ್ತಿರ್ತಾಳೆ ಮತ್ತು ಸಂಶಯಗ್ರಸ್ತಳಾಗ್ತಾಳೆ. ಅವಳ ಕುಟುಂಬ ಅವಳನ್ನು ಕಬ್ಬಿಣದ ಸರಪಳಿಯಿಂದ ಬಂಧಿಸ್ತಾರೆ. ಅದು ಹೃದಯ ವಿದ್ರಾವಕವಾಗಿತ್ತು. ಯಾವುದೇ ಚಿಕಿತ್ಸೆಗಳು ಅವಳ ಮೇಲೆ ಕೆಲಸ ಮಾಡಿರ್ತಿರ್ಲಿಲ್ಲ. ಕೊನೆಗೆ ಅವಳ ಕುಟುಂಬ ಇದು ವೈದ್ಯಕೀಯವಲ್ಲ ಎಂದು ನಿರ್ಧರಿಸ್ತಾರೆ. ಅವರು ಕೆಲವು ವಿಶೇಷ ಪೂಜೆ ಮಾಡಲು ಒಬ್ಬ ಪಂಡಿತರನ್ನು ಭೇಟಿಯಾಗ್ತಾರೆ. ಪೂಜೆ ಮಾಡಿದ ಮೂರು ದಿನದಲ್ಲಿ ದಿವ್ಯಾ ನವೀನನ ಮಗನನ್ನು ಗುರುತಿಸ್ತಾಳೆ. ಹಾಗೆ ಎಲ್ಲರನ್ನೂ ಸಹ ಗುರುತಿಸ್ತಾಳೆ ಮತ್ತು ಕೆಲವೇ ದಿನಗಳಲ್ಲಿ ಸಂಪೂರ್ಣವಾಗಿ ಚೇತರಿಸಿಕೊಳ್ತಾಳೆ. ಅದು ನವೀನನಿಗೆ ನಂಬಲು ಸ್ವಲ್ಪ ಕಷ್ಟವಾಗುತ್ತೆ. ಆದರೆ ಕೆಲವು ವರ್ಷಗಳ ನಂತರ ನವೀನನು ದಿವ್ಯಾಳನ್ನು ಭೇಟಿಯಾದಾಗ ಆ ಸರಪಳಿಯಿಂದಾದ ಗುರುತುಗಳು ಅವಳ ಕೈ ಮತ್ತು ಕಾಲುಗಳ ಮೇಲೆ ಹಾಗೇ ಇರ್ತವೆ. ಆದರೆ ಅವಳು ಆ ದಿನ ಏನು ನೋಡಿದ್ಲು ಅಥವಾ ಏನಾಯಿತು ಎಂದು ಯಾರಿಗೂ ಲೆಕ್ಕಾಚಾರ ಮಾಡಲಾಗಲಿಲ್ಲ. ಆದರೆ ಭಯಾನಕತೆ ಅಲ್ಲಿಗೆ ಮುಗ್ದಿರಲಿಲ್ಲ. ಯಾಕೆ ಅಂದರೆ ದಿವ್ಯಾಳ ಸ್ನೇಹಿತೆ ಇನ್ನೂ ಹೆಚ್ಚಿನ ಹುಡುಗಿಯರು ಅದೇ ಅಸ್ತಿತ್ವಕ್ಕೆ ಬಲಿಯಾಗ್ತಾರೆ. ಅವರೆಲ್ಲರೂ ಈಗ ಚೇತರಿಸಿಕೊಂಡಿದ್ದಾರೆ. ಆದರೆ ದೇವಾಲಯದಲ್ಲಿ ಏನಾಯಿತೆಂದು ಯಾರಿಗೂ ತಿಳಿದಿಲ್ಲ. ಅವರು ಏನು ನೋಡಿದ್ರು ಅಥವಾ ಅವರನ್ನು ಏನು ಆವರಿಸ್ತು, ಇದೆಲ್ಲವೂ ನಮ್ಮನ್ನು ಗೊಂದಲಕ್ಕೀಡು ಮಾಡುತ್ತೆ.
ಆ ದೇವಾಲಯ ಇನ್ನೂ ಅಸ್ತಿತ್ವದಲ್ಲಿದೆ. ಆದರೆ ನವೀನ್ ಅವರ ಕುಟುಂಬ ಅಥವಾ ಇನ್ಯಾವುದೇ ಹುಡುಗಿಯರು ಅಲ್ಲಿಗೆ ಹೋಗುವುದಿಲ್ಲ. ಅದು ನವೀನ್ ಅವರ ಮನೆಯ ಹಿಂದೆಯೇ ಇದೆ. ಇದು ಇಂದಿನ ನೈಜ ಕಥೆ. ನಿಮಗೂ ಇದೇ ಥರ ಯಾವುದಾದ್ರೂ ಅನುಭವ ಆಗಿದೆಯಾ? ಕಮೆಂಟ್ ಮಾಡಿ ತಿಳಿಸಿ. ಮುಂದಿನ ಕಥೆಯೊಂದಿಗೆ ಸಿಗ್ತೀನಿ. ನಮಸ್ಕಾರ.